Spicy Maggi challenge ಮಾಡೋಣ ಅಂದ್ಬಿಟ್ಟು. ಹಾಟ್ ಹಾಟ್ ಆಗಿದೆ ಗೈಸ್. ಒಂದು ತಿಂತ ತಿಂತ ಕೊನ್ ಕೊನೆಯಲ್ಲಿ ಖಾರ ಎದ್ದೊಳುತ್ತೆ. ಹಿಂಗೆಲ್ಲ ಶೋಕಿ ಮಾಡ್ಕೊಂಡು ತಿಂದ್ರೆ ತುಟಿ ಎಲ್ಲ ಉರಿತದೆ.
ಆಯ್ತು.
ಅನ್ನಿಸ್ತಾ ಇದೆಯಾ? ಏನಾದ್ರೂ ಅನ್ನಿಸ್ತಾ ಇದೆಯಾ?
ಚುಮ್ಮ ಚುಮ್ಮ ಅನ್ನಿಸ್ತು.
ಅನ್ನಿಸ್ತಾ ಇದೆಯಾ ನೀನು? ನತ್ತಿಗೆಲ್ಲ ಖಾರ ಏರ್ಬಿಟ್ಟೈತೆ, ಇಲ್ಲೆಲ್ಲ ಬಿಸಿ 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 ಐತೈತೆ ತಲೆ ಎಲ್ಲ.
ನಾಗವಲ್ಲಿ ನೋಡು, ನಾಗವಲ್ಲಿ ಆಗದ್ನ ನೋಡು.
ಹೆಂಗ್ ತಿಂತಾಳೋ ಏನೋ. ಏನೇ ಮನುಷ್ಯನೇ ನೀನು, ದನ ತಿನ್ನ ತಿಂತ ಇದೆಯಲ್ಲೇ. Hi guys, welcome back to my YouTube channel Priya vlogs Kannada. So ನನ್ನ ಚಾನಲ್ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಯಾರು ಮಾಡ್ಕೊಂಡಿದ್ದೀರಾ thank you so much. So ಇದು ಒಂದು ಚಾಲೆಂಜಿಂಗ್ ವ್ಲಾಗ್ ಆಗಿರುತ್ತೆ ನನ್ನ ತಂಗಿಯ ಜೊತೆ. ಸೊ ಫಸ್ಟ್ ಅವಳನ್ನ welcome ಮಾಡ್ಬಿಡೋಣ. Welcome Bhavana, ನನ್ನ ಚಾನಲ್ಗೆ welcome.
Thank you.
ಯಪ್ಪ.
ಏನು ಹೇಳ್ಬೇಕು ಅಂತ ಗೊತ್ತಾಗಿಲ್ಲ, welcome ಅನ್ನಕ್ಕೆ ಹೋಗ್ತಿದ್ದೀನಿ ನಾನು.
ಸೊ ಈಗ ಒಂದು ಸ್ಪೈಸಿ ಮ್ಯಾಗಿ ಚಾಲೆಂಜ್ ಮಾಡೋಣ ಅಂದ್ಬಿಟ್ಟು ಸೊ ಅದಕ್ಕೆ ತರಿಸಿದ್ದೀನಿ. ಪ್ಯಾಕೆಟೇ ಇಷ್ಟು ಹಾಟ್ ಹಾಟ್ ಆಗಿದೆ ಗೈಸ್. ಒಂದೇನಂದರೆ ನಾವಿಷ್ಟು ಖಾರ ತಿಂದೇ ಇಲ್ಲ. ಖಾರ ಅಂದ್ರೇ ನಮ್ಗೆ ಆಗಲ್ಲ, ಆ್ಯಕ್ಚುಲಿ ಅಭ್ಯಾಸ ಇಲ್ಲ ನಮ್ಗೆ ಅಷ್ಟು ಖಾರ ತಿಂದು. ಏನಾಗುತ್ತೆ ಗೊತ್ತಿಲ್ಲ, ಈ ಚಾಲೆಂಜ್ <laughs> ಧೈರ್ಯ ತಗೊಂಡು ಮಾಡ್ತಾ ಇದೀವಿ ಅಂತಲೇ ಹೇಳ್ಬಹುದು.
ನಾಳೆ ಕೆಲ್ಸಕ್ಕೆ ಹೋಗ್ಬೇಕು ಎದ್ದು ಎಲ್ಲರೂ ತಿಂದ್ಬಿಟ್ಟೋದು ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ, ರಿಸ್ಕ್ ತಗೋತಾ ಇದೀವಿ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಅದನ್ನೊಂದು ಹತ್ತು ನಿಮಿಷ ಮಾಡ್ಕೊಂಡು ಬಂದ್ಬಿಡ್ತೀನಿ, ಚಾಲೆಂಜ್ ಸ್ಟಾರ್ಟ್ ಮಾಡೋಣ.
ಸೊ ಪ್ರಿಯದರ್ಶಿನಿ ಅವ್ರು ರೆಡಿ ಆಗ್ತವ್ರೆ ಸ್ಪೈಸಿ ಮ್ಯಾಗಿ ಮಾಡೋಕ್ಕೆ. ನೋಡೋಣ ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ. ಏನೇನು ಹಾಕ್ಬೇಕು ಅದಕ್ಕೆ?
ಏನಿಲ್ಲ ಕಣೆ, ನೀರು ಹಾಕ್ಬಿಟ್ಟು ಅದು ಸ್ವಲ್ಪ ಕುದಿಯೋಕೆ ಬಿಟ್ಬಿಟ್ಟು ಅದಾದ್ಮೇಲೆ ಅದು ಮ್ಯಾಗಿ ಮಾಡ್ತಾ ಅದ್ರ ಜೊತೆ ಸ್ಪೈಸಸ್ ಇದೆಯಲ್ಲ ಅದು ಹಾಕೋದಷ್ಟೇ, ಈಸಿ.
ಹ್ಞೂ ಹ್ಞೂ
ಅದು ಸ್ವಲ್ಪ ಬಾಯ್ಲ್ ಆಗಬೇಕು ನೀರು.
ಹ್ಞೂ
ಆಮೇಲೆ ಇದರಲ್ಲಿರೋದು ಮ್ಯಾಗಿ, ಆಮೇಲೆ ಸ್ಪೈಸಸ್ ಇರುತ್ತೆ ಎರಡು ಪ್ಯಾಕೆಟು ಹಾಕ್ಬಿಡೋದಷ್ಟೇ.
ಹ್ಞೂ
ಬೇರೆ ಏನು ನಾವೇನು ಮನೇಲಿರೋದೇನು ಆ್ಯಡ್ ಮಾಡೋಂಗಿಲ್ಲ, ಇದರಲ್ಲೇ ಸಿಕ್ಕಾಪಟ್ಟೆ ಸ್ಪೈಸ್ ಇರುತ್ತೆ.
ಹ್ಞೂ
ಉಪ್ಪು ಏನೂ ಆ್ಯಡ್ ಮಾಡೋಂಗಿಲ್ಲ.
ನಾವು ಇದು ಟೊಮೆಟೊಲ್ಲಿ ಹಾಕ್ತೀವಲ್ಲ, ಹಂಗೆ ಹಾಕಂಗಿಲ್ಲ.
ಆ ಮಾಮೂಲಿ ಮ್ಯಾಗಿ ಹಾಕೊಂಡು ತಿಂತೀವಿ, ಬಟ್ ಇದಕ್ಕೇನು ಹಾಕೋಂಗಿಲ್ಲ ನೋಡಿ.
ಹ್ಞೂ
ಇಲ್ಲೇ ತ್ರೀ ಸ್ಟೆಪ್ಸ್ ಕೊಟ್ಟವ್ರು,
ಸರ್ ಟೇಸ್ಟ್ ಚೆನ್ನಾಗಿಲ್ಲ ಅಂದರೆ?
ಅದೇ ಚಾಲೆಂಜು. ಸ್ಪೈಸಿ ಖಾರ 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 ಇರುತ್ತೆ ಕಣೆ,
ಅದೇ ಅದೊಂದೇ ಇದ್ದರೆ, ಬರೀ ಖಾರ ಮಾತ್ರ ಇದ್ದರೆ ಚೆನ್ನಾಗಿರಲ್ಲ.
ನೋಡಬೇಕು ಟೇಸ್ಟ್ ಆದಮೇಲೆ.
ಅವ್ಳು ಪ್ಯಾಕೆಟ್ ನೋಡಿದ್ರೆ ಗೊತ್ತವಳೆ ಏನು ಹಿಂಗೈತಲ್ಲ ಅಂತ.
ಕೆಂಪು ಕೆಂಪಗೈತೆ ನೋಡಿ.
ಹ್ಞೂ
Hot and spicy hot and spicy ಅಂತ ಕೊಟ್ಟವ್ರೆ, ಎರಡು ಪ್ಯಾಕೆಟ್ ಕೊಟ್ಟವ್ರೆ ಗೈಸ್. ಅಪ್ಪ,
ಭಯ ಭಯ ಆಗ್ತಾ ಇದೆ ಗಾಯ.
ಎರಡು ಪ್ಯಾಕೆಟ್ ಬೇರೆ ಹಾಕ್ತಾ ಇದೀವಿ.
ಏ ಇದೊಂಥರ ಖಾರದ ಪುಡಿ ಘಾಟ್ ಹೊಡ್ದಂಗೆ ಹೊಡ್ತೈತೆ ಕಡೆ.
ನಾನು ಹೇಳಲಿಲ್ವಾ?
ಓ ಯಪ್ಪ, ಸಿಕ್ಕಾಪಟ್ಟೆ ಖಾರ ಐತೆ.
ಹಾ ನಿಜ?
ಜಸ್ಟ್ ಒಂದು ಚಿಟಕಿ ಇದನ್ನ ನಲ್ಗೆ ಹಾಕು, ಉರಿತೈತೆ.
ಹ್ಞೂ ಯವ್ವಾ, ಹೆಂಗೆ ತಿನ್ನೋದು ಗೊತ್ತಿಲ್ಲ ಅಂತ್ಯಾ?
ಹ್ಞೂ, ನೀವು ಡೌಟೇ ಆಗೋದು.
ಓಲೇ ಏನೇ
ಹ್ಞೂ, ನಾನು ಹೇಳಿವಾ?
ಬೇವ ಆನ್ ಮಾಡು, ಆ ಮಾಡು,
ಓಕೆ,
ಟೇಸ್ಟ್ ನೋಡು.
ಚೆನ್ನಾಗೈತಲ್ಲ.
ಹಾಂ.
ಚೆನ್ನಾಗೈತೆ. ಖಾರ ಹೆಂಗ ಅನ್ಸ್ತೈತೆ?
ಇವಾಗ ಖಾರ ಆಗ್ತಾ ಇದೆ, ಇವಾಗ ಲಾಸ್ಟಲ್ಲಿ ಖಾರ ಆಗ್ತಿದೆ.
ತೇಜ ಎರಡು ಪ್ಯಾಕ್, ಮೂರ್ ನಾಲ್ಕು ಪ್ಯಾಕೆಟ್ ಅವೆ. ಇನ್ನೊಂದು ಪ್ಯಾಕೆಟ್ ಚಿಕ್ಕ ಪ್ಯಾಕೆಟ್ ಅಲ್ಲಿ ಏನು ಅಂತ ಗೊತ್ತಿಲ್ಲ.
ಟೇಸ್ಟ್ ಚೆನ್ನಾಗಿದೆ, ಲಾಸ್ಟಲ್ಲಿ ಖಾರ ಹೋಯ್ತೈತೆ.
ಹ್ಮ್ ಸಖತ್ತಾಗಿರುತ್ತೆ ಚಾಲೆಂಜ್.
ಅಯ್ಯೋ, ಫುಲ್ ಆಗ್ತವಳಪ್ಪ ದೇವ್ರೇ.
ಅಷ್ಟೇ ಅಷ್ಟೇ.
ಓ, ಇದನ್ ಬೇರೆ ಕೊಟ್ಟವ್ರಾ? ಒಂದು ಇದು ಒಂದದ.
ಏ ವೆಜಿಟೇಬಲ್ಸ್ ತರನಾ? ಹ್ಮ್, ಒಂದ್ರಲ್ಲ ಅದು
ಓ, ಘಾಟು ಘಾಟು ಘಾಟು.
ಸರಿಯಾಗಿ ಕಟ್ಟಡಿತೈತೆ ಮೂಗ್ಗೆ.
ಇನ್ನೊಂದು ಹಾಕ್ಬೇಡ ಕಣೆ.
ಏಯ್ ಚಾಲೆಂಜ್ ಚಾಲೆಂಜ್ ಅಷ್ಟೇ. ಸೊ ಗೈಸ್, ರೆಡಿ ಐತೆ Maggi, hot spicy Maggi. Spicy ಹೆಂಗ್ ಫೀಲ್ ಗೊತ್ತಾ ಗೈಸ್? ತಿಂದು ತಿಂತ ತಿಂತ ಕೊನ್ ಕೊನೆಯಲ್ಲಿ ಖಾರ ಎದ್ದೊಳುತ್ತೆ, ಹಂಗೈತೆ. ಸ್ಟಾರ್ಟ್ ಮಾಡೋಣ ಬನ್ನ ಚಾಲೆಂಜು.
ಹ್ಞೂ,
ಯಾರು ಮುಗಿಸ್ತಾರೆ ಫುಲ್ಲು ಅವರು ವಿನ್ನು ಗೈಸ್. ಇಲ್ಲ ಅಂದ್ರೆ ನನ್ಗಾಗಲ್ಲಪ್ಪ ಯಾರು ಅಂತ ನಿಲ್ಲಿಸ್ಬಿಡ್ತಾರೋ ಅವರು ಸೋತ್ರು ಅಂತ. ಅದಾದ್ಮೇಲೆ ಯಾರು ಬಿ ತಿಂತಾನೆ ಇರ್ತಾರೋ ಅವ್ರು ಗೆದ್ರು ಅಂತ. ಚಾಲೆಂಜ್ ಮಾಡೋಣ ಸ್ಟಾರ್ಟಾ?
ಹಾಂ,
Let's go, one two three start. ಬೇಗ ಬೇಗ ತಿನ್ಬೇಕು.
ನೀನು ತಿನ್ನು ಫಸ್ಟ್.
ತಿನ್ನೆ
ಇರು, ನೀನು ತಿನ್ನು.
ಖಾರ ಐತೈತೆ ಕಣೆ,
ನಾನು ತಿಲ್ಲ ಬೇಡವಾ.
ತಿನ್ನಲೇ.
ಹ್ಞೂ, ಖಾರ.
ಬೇಗ ಬೇಗ ತಿನ್ಬೇಕು, ವೀಡಿಯೋ ಲ್ಯಾಗ್ ಆಯ್ತದೆ.
ಹೊಟ್ಟೆ ಉರಿ ಬಂದ್ಬಿಡುದು ಅಷ್ಟೇ. ಮೇಲೆ
ಈಗ ಬಾಯಿ ಉರಿ ಬರ್ಲಿಲ್ಲ ಅಂದ್ರೆ ಸಾಕು ಸದ್ಯಕ್ಕೆ.
ನಿನ್ನ ಮಾತು ನಂಬ್ಕೊಂಡು ತಿಂತಾ ಇದೀನಿ, ದೇವರೇ ನೀನೇ ಕಾಪಾಡಬೇಕು.
ಸ್ವಲ್ಪ ದೂರ ಬಂದಡು ಗೈಸ್, ತುಟಿ ಎಲ್ಲ ಉರಿಯೋಕೆ ಸ್ಟಾರ್ಟ್ ಆಯ್ತೈತೆ. ಇಲ್ಲ ಸ್ವಲ್ಪ ಝೂಮ್ ಹಾಕಿ ಗೈಸ್.
ಇದು ಇನ್ನೂ ಸ್ವಲ್ಪ ಇದ್ರ ಥರ ಇರಬೇಕು, ಸೂಪ್ ಥರ. ಡ್ರೈ ಡ್ರೈ ಆಯಿತು.
ತಿನ್ನು ಫಸ್ಟು.
ಯಾರು ತಿಂತಾರೆ ಫಸ್ಟು ಅಂತನಾ?
ಹ್ಞೂ, ಇಲ್ಲಾಂದ್ರೆ ಮೊದಲು ಯಾಕೆ ಇಟ್ಟು ಮಾಡ್ತಾರೆ ಅಂತ.
ನಂಗೆ ಜಾಸ್ತಿ ಯಾಕೆ ಬಂದಿದ್ಯಾ?
ಮುಚ್ಚು, ಯಾವ ಜಾಸ್ತಿನೂ ಹಾಕಿಲ್ಲ ಕಣ, ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಹುಡುಗನ್ ಕಾರಣ ಐತಿಲ್ವ ಗೈಸ್, ಇವಳು ಏನೋ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ನೇ ಕೊಡ್ತಾ ಇಲ್ಲ.
ನಾನು ಬೇಗ ಬೇಗ ತಿಂತಾಯಿದ್ದೀನಿ, ಅದು ಗೊತ್ತಾಗಬಾರ್ದು ಅಂತ.
ನಂಗೆ ಯಾಕೋ ಡೌಟ್ ಹೊಡಿತೈತೆ ಗೈಸ್, ಇವಳು ಖಾರ ಖಾರ ತಿನ್ನೋದು ಅಭ್ಯಾಸ ಮಾಡ್ಕೊಂಬಿಟ್ಟವಳ,
ಹ್ಞೂ ನನಗೇನು ಅಷ್ಟು ಅನಿಸ್ತಿಲ್ಲ ಇವಾಗ.
ಅಭ್ಯಾಸ ಆಗೋಯ್ತು ಅಂತನ. ಗೈಸ್ ಚಾಲೆಂಜ್ ಫ್ಲಾಪ್ ಮಾಡ್ಬಿಡ್ತಾಳೆ ಬಿಡು.
ನೀನೇ ನಿಲ್ಲಿಸ್ಬಿಡು, ಚಾಲೆಂಜ್ ಆಯ್ತದೆ.
ನನಗೆ ಆಯ್ತಾ ಇಲ್ಲ ಗೈಸ್.
ಹೊಟ್ಟೆ ಎಲ್ಲ ಉರಿತೈತೆ.
ಮತ್ತೆ ಬಗ ನಿಧಾನಕ್ಕೆ ತಿನ್ನೆ, ನಂದು ಇನ್ನೂ ಇಷ್ಟೊಂದು ಐತೆ ಕಣೆ. ಗೈಸ್ ಏನ್ ಮಾಡಿದ್ಲು ಗೊತ್ತಾ, ನಾಲ್ಕು ಸ್ಪೂನ್ ಗಬ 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 ಬಾಯಿಗೆ ಹಾಕ್ಬಿಟ್ಲಿ. ಈಗ ಈ ಅಂತ ಕುಣಿತಾವಳೆ.
ಗೆದ್ದೆ ಹೆಸರು ಕೊಡಿಸ್ಬೇಕು.
ಮೊದಲು ಬುಕ್ ಮಾಡ್ಬೋದು. ಹಿಂಗೆಲ್ಲ ಶೋಕಿ ಮಾಡ್ಕೊಂತಿದ್ರು ತುಟಿ ಎಲ್ಲ ಉರಿತದೆ.
ನನಗಿಲ್ಲ, ನನ್ನ ಕಣ್ಣೆಲ್ಲ ರೆಡ್ಗಾಗೋಯ್ತು ನೋಡು ಅಲ್ಲಿ.
ಗೈಸ್ ಗಬ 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 ತಿನ್ಬಿಟ್ಟು ಮೂತಿ ಎಲ್ಲ ಉರಿತೈತೆ.
ಐತೆ ಇಲ್ಲ ನನಗೆ.
ಗಬ ಗಬ ಎತ್ನ ಬಾಯಿಗೆ ಹಾಕೊಂಡು ಇನ್ನೊಂದು ನಾಲ್ಕು ಸ್ಪೂನ್ ತಿನ್ನೆ.
ಮಗಳೆಲ್ಲ ಹೊಗೆ.
ಪಾಪ ತೇಜು ನಕ್ಕಿ ಕ್ಯಾಮ್ರಾ ಗೈಸ್ ನಂಗೆ ಐತೆ ಇಲ್ಲ, ನಾನು ತಿಂದಿರೋದೇ ನಾಲ್ಕು ಸ್ಪೂನು. ಸೀರಿಯಸ್ ಆಗಿ ಮಾಡ್ತೀನಿ ಇವಾಗ. ನಾನು ನೋಡಿ ನೀನು ಹಿಂದೆ ಏನೋ ಐತೆ.
ಫ್ಲಾಪ್ ಆಗೋಯ್ತು ಗೈಸ್. ಐಡಿಯಾ ಮಾಡಿದೆ ಹೆಂಗೋ.
ನೀವು ಕುಡ್ಬೋದಾ?
ನೋ, ನಾನು ಲಾಸ್ಟಲ್ಲಿ ಕುಡಿಯೋಕೆ ಎಮರ್ಜೆನ್ಸಿಗೆ ತಗೊಬರಕ್ಕಾಗಲ್ಲ ಅಂತ ಇಕ್ಕಿದ್ದು. ಹೊಡ್ಕೊ ಹೊಡ್ಕೊ, ಚೆನ್ನಾಗಿ ಹೊಡ್ಕೊ. ಕಣ್ಣಲ್ಲೆಲ್ಲ ನೀರು ತುಂಬ್ಕೊಬಿಟ್ಟವೆ ಗೈಸ್. ಕಾಣಿಸ್ತೈತೋ ಇಲ್ಲೋ ಗೊತ್ತಿಲ್ಲ. ಮೂಗಲೆಲ್ಲ ಸ್ವಲ್ಪ.
ಆಯ್ತು ಆಯ್ತು.
ಬನ ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನಿಸ್ತಾ ಇದೆಯಾ?
ಹ್ಞೂ
ಏನಾದ್ರೂ ಅನ್ನಿಸ್ತಾ ಇದೆಯಾ?
ಚುಮ್ಮ ಚುಮ್ಮ ಅನ್ನಿಸ್ತ.
ಅನ್ನಿಸ್ತಾ ಇದೆಯಾ?
ಕೈಯತವ ಅದು ಮುರ್ಕಿಟ್ಟಿಲ್ಲ ಇಟ್ಬಿಡಿಯ.
ಹೇಳಿ ನಿಮ್ಮ ಎಕ್ಸ್ಪ್ರೆಷನ್ ಅಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಮೂಗಲ್ ಬತ್ತೈತೆ ಬತ್ತೈತೆ. ನೀನು ನೀನು ನೀನು
ನಂಗೆ ಆಯ್ತಾ ಇಲ್ಲ ಗೈಸ್. ನತ್ತಿಗೆಲ್ಲ ಖಾರ ಏರ್ಬಿಟ್ಟೈತೆ, ಇಲ್ಲೆಲ್ಲ ಬಿಸಿ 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 ಐತೈತೆ ತಲೆ ಎಲ್ಲ.
ಅಂತಾನೆ ಅವಳೆ. ಅದು ನನಗೆ ಉರಿತೈತಿ ಇಲ್ಲಿ.
ನಾನು ಇನ್ನೂ ಇಷ್ಟೇ ತುಳಿದು ಮುಗ್ದೆ ಹೋಯ್ತು. ಗೆದ್ಬಿಡ್ತಾಳೇನೋ ಗೈಸ್. ನಂಗೆ ಸ್ವಲ್ಪ ಹಾಕಿದೆ ಅನ್ಸುತ್ತೆ ಗೈಸ್ ನಾನು.
ಹ್ಞೂ ಹೌದು ಕಣವ,
ಹೇಳಿ ಭಾವನ ನಿಮ್ಮ ಎಕ್ಸ್ಪೀರಿಯನ್ಸು. ಹಾಕಲ್ಲ ಹೇಳೆ.
ಚೆನ್ನಾಗಿತ್ತು. ಪರವಾಗಿಲ್ಲ. ಐಸ್ ಕ್ರೀಮ್ ಕೊಡಿಸ್ತೀಯ ಇವಾಗ? ಅದಕ್ಕೆ ಕೊಡ್ಸೆ.
ಅಯ್ಯೋ ನಾನು ಇದೆಲ್ಲ ಹೆಂಗ್ ಸ್ಪ್ರೆಡ್ ಆಗೈತೆ ನೋಡಿ.
ನಾಗವಲ್ಲಿ ನಾಗವಲ್ಲಿ ಇಕ್ಕೊಬಿಡ ಕಣೆ.
ನಾನು ಮುಟ್ಟಿಲ್ಲ ಅದನ್ನ.
ನೋಡು ನಾಗವಲ್ಲಿ ಆಗದ್ನ ನೋಡು.
ಆಯ್ತಾ ಇಲ್ಲ ಗೈಸ್, ನನ್ನ ಕೈಲಾಗಲ್ಲ.
ಹ್ಮ್ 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 ಹ್ಮ್
ಎದೆಲ್ಲ ಉರಿತೈತೆ ಗೈಸ್, ತುಟಿ ಎಲ್ಲ ಉರಿತೈತೆ, ಮಖ ಎಲ್ಲ ಉರಿತೈತೆ. ಹೆಂಗ್ ತಿಂತಾವಳ ಏನೋ.
ಹ್ಮ್.
ಏನೇ ಮನುಷ್ಯನೇ ನೀನು, ದನ ತಿನ್ನ ತಿಂತ ಇದೆಯಲ್ಲೇ, ಅಷ್ಟ್ ಖಾರ ಇದ್ರುನು.
ಬೇಗ ನೀರು ಕುಡಿಯೋಣ ಅಂತ ತಿಂತಾ ಇದೀನಿ ನಾನು.
ನಂಗೆ ತಲೆಯೆಲ್ಲ ಇಲ್ಲೆಲ್ಲ ನೋಯ್ತೈತೆ ಗೈಸ್. ಎತ್ತು ಹಿಂಗೆ ನತ್ತಿಗೆ ಏರ್ಬಿಟ್ಟೈತೆ. ಅದೆಲ್ಲ ತಿನ್ನು, ತಿನ್ನಲೇ.
ಹ್ಮ್ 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 ಮೂಗಲೆಲ್ಲ ಸುರಿತಾ ಇದೆ ನನಗೆ. ಹ್ಮ್
ಅಪ್ಪ ಹತ್ತೇಳು ಸಾವಿರ ಇರ್ಬೇಕು.
ನಾನು ಫಸ್ಟ್ ಕುಡಿತೀನಿ ಕುಡಿ, ಆಗಿದ್ರು ಗೆದ್ದಿಲ್ವಲ್ಲ. ನಂದು ಕಾಲ್ ಭಾಗನೂ ಖಾಲಿ ಆಗಿಲ್ಲ ಅನ್ಸುತ್ತೆ ಗೈಸ್. ಹೆಂಗ್ ತಿಂದ್ಲೋ ಏನೋ ಅಪ್ಪ, ಆಗಲ್ಲ
ಹ್ಞೂ
ಕುಡಿ. ಝೂಮ್ ಆಗುತ್ತೆ ಇದು. ಈಗ ನಾನು ಅಂತಿದ್ದೆ ಗೈಸ್, ಯಾಕಂಗಂತಿ ಹಂಗಂತಿ ಅಂತಿದ್ದೆ. ಈಗ ಅಂತಳ್ ನೋಡಿ, ಎರಡು ನಿಮಿಷ ನೋಡಿ, ಅಲ್ಲಿ ನೋಡಿ.
ನಾಳೆ
ಐಸ್ ಕ್ರೀಮ್ ಎತ್ ನಾಳೆ ಯಾರಿಗೆ ತಿಕ್ಕೊಂಬಿಡೋದು ಅನ್ನಿಸ್ತೈತಂತೆ. ಆ್ಯಕ್ಚುಲಿ ನಾನು ಫಸ್ಟ್ ಐಸ್ ಕ್ರೀಮ್ ಬುಕ್ ಮಾಡಬೇಕಾಗಿತ್ತು. ಈಗ ಅದು ಬರೋ ಅಷ್ಟರೊಳಗೆ ಖಾರನೇ ಹೊರ್ಟೋಗಿರ್ತದೆ.
ಕೊಡ್ಸು, ಗೆದ್ದಿಲ್ವಾ?
ಅದು ಯಾವುದೋ ಸ್ಪೆಷಲ್ ಐಸ್ ಕ್ರೀಮ್ ಐತೆ ಅಂತ ಅದು ಕೊಡಿಸಿ ಸುಮ್ಮನೆ. ಅಷ್ಟೇ ಗೈಸ್, ನನ್ನ ಕೈಲಿ ತಿನ್ನೋಕ್ಕಾಗಲ್ಲ.
ಎಷ್ಟು ವೇಸ್ಟು.
ನಂಗೆ ಮೂಗಲೆಲ್ಲ ದುಡ್ಡೈತೆ ಗೈಸ್. ನನ್ನ ಮೂಗಲ್ಲಿನೂ ತೊಡಗ್ತೈತೆ.
ನಾನು ತಿನ್ಬಿಡ್ತೀನಿ ಹಂಗೆ.
ಅರ್ಸ್ಲ ಮೂತಿ
ಸುಮ್ಮನೆ ಇಲ್ಲೇ ಬ್ಲಾಗ್ ಮಾಡ್ತಾ ಇಲ್ವಾ ನೋಡ.
ಗೈಸ್. ಭಾವನವ್ರ ಚಾಲೆಂಜಲ್ಲಿ ಗೆದ್ದಿದ್ದಾರೆ, ಅವ್ರಿಗೊಂದು ಐಸ್ ಕ್ರೀಮ್ ಕೊಡಿಸ್ಬೇಕಂತ ಕೊಡಿಸ್ಬಿಡ್ತೀವಿ. ತುಟಿಯಲ್ಲಿ ನಿಜವಾಗ್ಲೂ ಸೀರಿಯಸ್ಲಿ ಯಾರೂ ಟ್ರೈ ಮಾಡಬೇಡಿ ಗೈಸ್. ನಾನು ಹೇಳೋದು, ಯಾರು ಮನೇಲಿ ಮಾಮೂಲಿಯಾಗಿ ಮಾಡ್ಕೊಂಡಂತೂ ತಿನ್ಬೇಡಿ. ನಾವು ಚಾಲೆಂಜ್ ಮಾಡ್ತಿದ್ದೀವಿ ಅಂತ.
ಚೆನ್ನಾಗಿರಲ್ಲ.
ಟೇಸ್ಟು ಅಷ್ಟೇ, ಮ್ಯಾಗಿ ಮತ್ತು ಇಪ್ಪಿ ಥರ ಅಷ್ಟೆಲ್ಲ ಟೇಸ್ಟ್ ಏನೂ ಚೆನ್ನಾಗಿಲ್ಲ, ಬರೀ ಖಾರ ಖಾರ. ಮಕ್ಳು ಗಿಕ್ಳು ಯಾರೂ ಟ್ರೈ ಮಾಡಬೇಡಿ. ಚೆನ್ನಾಗಿ ಮ್ಯಾಗಿ ಇಪ್ಪಿ ಮಾಡ್ಕೊತೀನಿ. ಇದನ್ನು don't try. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
ಅದನ್ನ ಯಾರು ತಿಂತಾರೆ ಇವಾಗ?
ನೀನು ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ.
ಅಯ್ಯೋ ದೇವ್ರೆ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಇದರ ಒಳ್ಳೊಳ್ಳೆ ಚಾಲೆಂಜ್ ವಿಡಿಯೋಸ್ ವೀಡಿಯೋಸ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಬಾಯ್
ಬಾಯ್ ಬಾಯ್.
ಗೈಸ್. ಅಂತೂ ಗೇಮ್ ಆಡಿದ್ದ
ಗೆದ್ದು
ಭಾವನ ಅವ್ರಿಗೆ, ಗೆದ್ದಿರೋ ಭಾವನ ಅವ್ರಿಗೆ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದೀವಿ.
Thank you.
So many ice creams guys, ತಗೊಳ್ಳಿ.
ಇದು ನನಗೆನಾ? ಎಲ್ಲ ನನಗೆ, ಎಲ್ಲ ನನಗೆ. ಇದು ನನಗೆ, ಇದು ನನಗೇನೆ, ಇದು ನನಗೆ. ಅದ್ಯಾವುದೋ ಡೈಲಾಗ್ ಇದೆಯಲ್ಲ,
ಇದೆಲ್ಲ ನಿಮ್ದೆಯಾ ಅಂದ್ಬಿಟ್ಟು ನೀನೇ
ಇದೆಲ್ಲ ನಮ್ದೆಯಾ?
ತಿಂದು ಎಂಜಾಯ್ ಮಾಡಿ ಅಷ್ಟೇ ಗೈಸ್. ನಾನು ಹೇಳ್ದಂಗೆ ಐಸ್ ಕ್ರೀಮ್ ಕೊಡಿಸಿದ್ದೀನಿ.